ಆಮೇಲೆ ಇಲ್ಲಿ ಯಾರು ಬಂದಾರಂದ್ರೆ ಸಾರಥಿ ಆಫ್ ಕಲ್ಕಿ ಅವ್ರು ಬಂದಾರ. ಸೊ ಇವ್ರು ಹೋಗಿ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿದ್ದೇವೆ, ಇವ್ರು ಎಡಿಟಿಂಗಿಗೆ ಫಿದಾಗಿ ನಾವು. Hi bro. So ನಮ್ಮಲ್ಲಿ ಇನ್ನೊಬ್ಬರು ಮೋಟೋ ವ್ಲಾಗರ್ ಬಂದರು, ಸಿಕ್ಕೆ ಅಂತೇಳಿ. ಹಾಯ್ ಅಣ್ಣ, ಆರಾಮಣ್ಣ? ಸೊ ನಮ್ಮ ಟಾಪ್ ಬಾಕ್ಸ್ ಫಿಟ್ ಮಾಡಿಸ್ಲಾಕ ಸತೀಶ್ ಅಣ್ಣವ್ರು ಬಂದಾರ, ಗೋಲ್ಡನ್ ಥ್ರೋಟಲ್.
ಉತ್ತರ ಕರ್ನಾಟಕದ ಭಾಷೆಯಲ್ಲಿ ವಾರ್ನಿಂಗ್ ಕೊಡೋದ್ರವಲ್ಲ ಅವನ ಅಪ್ಪನ ಕಿಕ್ಕೇ ಬೇರೆ.
So hello, good morning friends. ನಾವು ನಿನ್ನೆ ನೈಟ್ ಬಂದ ಕೇಸಿಂದ ಬೆಂಗಳೂರಿನಾಗ ಸ್ಟೇ ಮಾಡೀವಿ. ಸೊ ಇಲ್ಲಿ ಆನಂದರಾವ್ ಸರ್ಕಲ್ ಬಲ್ಲಿ ಬಂದ ಕೇಸಿಂದ ಸ್ಟೇ ಮಾಡಿದ್ದೆವು. ನಿನ್ನಿದು ವ್ಲಾಗ್ ಎಲ್ಲ ಅರ್ಧಂಬರ್ಧ ಆಗ್ಯದ. ಮೇನ್ ಅಂತಂದ್ರೆ ನಮ್ಮದು ವ್ಲಾಗ್ ಮಾಡ್ಲಕ್ಕೆ ಅಲ್ಲಿ ಮಳೆ ಬರೋದು ಅದು ಇದು ಹಾಲತ್ತೈತೆ, ಹಂಗಾಗಿ ಕೇಸಿಂದ ವ್ಲಾಗ್ ಮಾಡಲಿಲ್ಲ. ನಾವು ಬುಕ್ ಮಾಡಿದ ರೂಮಿಂದ ಹಾಲತ್ ನೋಡ್ರಿ ಹೆಂಗೆ ಮಾಡೀವಿ. ಇನ್ನು ಇವತ್ತೊಂದು ದಿವಸ ಇದ್ರೆ ಇರ್ತೀವಿ ಇಲ್ಲೇ. ಈಗ ನಾವು ರೈಡರ್ಸ್ ಅರೇನಾಗ ಹೊಂಟೀವಿ. ಸ್ವಲ್ಪ ಒಂದು ಜರ ಪರ್ಚೇಸಿಂಗ್ ಮಾಡವ. ಸೊ ಹಂಗಾಗಿ ಕೇಸಿಂದ ರೈಡರ್ಸ್ ಅರೇನಾಗ ಹೋಗಿ ಅಲ್ಲಿಂದ ನಾವು ಏನೇನು ಪರ್ಚೇಸ್ ಮಾಡ್ತೀವಿ ಅದನ್ನು ತೋರಿಸ್ತೀನಿ. ಸೊ ರೈಡರ್ಸ್ ಅರೇನಾ ಹೋಗೋ ಟೈಮಿಗೆ ಸಿಗುತ್ತೆ ನಿಮ್ಗೆ. ಸೊ ನಮ್ಮ ಗಾಡಿಗಳು ನೈಟ್ ಇಲ್ಲಿ ಹಾಕಿದ್ದೆವು, ರಾತ್ರಿಗೆ ಏನೂ ಕಂಡಿಲ್ಲ, ಹಂಗೆ ಹಾಕೋಗಿವಿ. ಇಲ್ಲೇನೋ ಕಾಗಿ ಕಕ್ಕ ಮಾಡ್ಯದ್ರ ಮೇಲೆ. ಸೊ ನಾಲ್ಕು ಗಾಡಿಗೆ ಚಂದ ಕೊಟ್ರೆ ಪಾರ್ಕಿಂಗು, ಬಟ್ ಮಳೆ ಬರ್ತದಂತ ಡೌಟ್ ಇತ್ತು ರಾತ್ರಿ, ಮಳೆಗಳು ಏನೂ ಬಂದಿಲ್ಲ. ಸೊ ಇಲ್ಲಿಂದ ಸೀದಾ ನಾಷ್ಟ ಅದು ಮಾಡಿಕೊಂಡು ಮಲ್ಲಣ್ಣವ್ರ ಗಾಡಿಗೆ ಆಮೇಲೆ ರವಿ ಗಾಡಿಗೆ ಟೈರ್ ಹಾಕ್ಸವ. ಸೊ ಟೈರ್ ಹಾಕ್ಸ್ಕೊಂಡು ಆಮೇಲೆ ನಮ್ಮ ಸಮಿ ಗಾಡಿಗೆ ಲೈಟ್ ಫಿಟ್ಟಿಂಗ್ ಅವ, ಅವ್ರಿಗೆ ಲೈಟ್ ಫಿಟ್ಟಿಂಗ್ ಮಾಡಿಸಿ. ನನ್ನ ಗಾಡಿದಂತೂ ಏನಿಲ್ಲ, ಎಲ್ಲ ಅಲ್ಲಿಂದ ರೆಡಿಯಾಗಿ ಬಂದದ. ಸೊ ಅದಾದ್ಮೇಲೆ ನಾಷ್ಟ ಗಿಷ್ಟ ನಾಷ್ಟ ಮಾಡಿಕೊಂಡು ಟೈರ್ ಗೀರ್ ಹಾಕ್ಸ್ಕೊಂಡು ಸೀದಾ ರೈಡರ್ಸ್ ಅರಣ್ಯ ಕಡೆ ಹೋಗ್ತೀವಿ. ಸೊ ಗೋಲ್ಡನ್ ಥ್ರೋಟಲ್ ಸತೀಶ್ ಅಣ್ಣ ಬರ್ತೀನಿ ಅಂತ ಹೇಳ್ಯಾರ, ಅವ್ರ ಜೊತೆ ಇವತ್ತು ಫಸ್ಟ್ ಟೈಮ್ ಮೀಟ್ ಆಗ್ತೀನಿ ಅವ್ರಿಗೂ. ಬರ್ರಿ ಮತ್ತೆ ಮುಂದೆ ಸಿಗ್ತೀನಂತ. ಸೊ ಈಗ ರೂಮ್ಲಿಂತ ಗಾಡಿಗಳು ತಗೊಂಡ್ಕೆ ಹೊಂಟೀವಿ. ಇಲ್ಲಿಂದ ನೆಕ್ಸ್ಟ್ ನಾಷ್ಟ ಮಾಡಿ JC ರೋಡಿಗೆ ಹೊಂಟೀವಿ. ಇಲ್ಲಿ KR market ಬಲ್ಲಿದ್ದೀವಿ. ಇದೇ ನೋಡ್ರಿ KR market, full rush ಇರ್ತದೆ ಈ ಸೈಡ್ ಯಾವಾಗ್ಲೂ. ಭಾಳಷ್ಟು ಶೂಟಿಂಗ್ಗಳನ್ನೂ ಆಗ್ಯಾವ ಇಲ್ಲಿ. ಟ್ರಾಫಿಕ್ ನೋಡ್ರಿ ಎಷ್ಟದ ಈಗ, ಅಲ್ಲಿ ಹಿಡಿದು ಇಲ್ಲಿ ತಗ ಪೂರಾ ಜಾಮ್ ಜಾಮ್. ನಮಗೆ ಟ್ರಾಫಿಕ್ಕಿಗೆ ನಮಗೆ ಭಾಳಷ್ಟು ಇದ, ಅದಕ್ಕೆ ನಮ್ಗೆ ಆಗಿ ಬರಲ್ಲ. ಸೊ ಹಂಗಾಗಿ ಹೈವೇಗೆ ಓಡಾಡ್ಬೇಕಂತೀವಿ ನಾವು. ಸೊ ಈಗ ಟೈರ್ ಪರ್ಚೇಸ್ ಆಯಿತು ನಮ್ಮ ರವಿಗೆ ಮತ್ತು ಮಲ್ಲಣ್ಣವ್ರ ಗಾಡಿಗೆ. ಸೊ ಅವೆರಡು ಗಾಡಿಗೆ ಮುಂದಿನ ಎಕ್ಸ್ಪಲ್ಸಿಗೆ ಮುಂದಿನ ಟೈರು, ಹಿಮಾಲಯನ್ಗೆ ಹಿಂದಿನ ಟೈರು. ಸೊ ಎರಡು ಗಾಡಿಗೆ ಈಗ ಟೈರ್ ಫಿಟ್ಟಿಂಗ್ ಮಾಡಿಸ್ಲಾಕ ಹೊಂಟೀವಿ ಇಲ್ಲಿ. ಆ ಟೈರ್ ಫಿಟ್ಟಿಂಗಿಗೆ ಗಾಡಿ ಕೊಟ್ಟು ಅಲ್ಲೇ ನಾಷ್ಟ ಗಿಷ್ಟ ಮಾಡ್ಕೋತೀವಿ. ಇಲ್ಲೇ ಇದ್ದಂಗೆ ಅದು ಫಿಟ್ ಮಾಡೋನು. JC ರೋಡಿಗೆ ಇದ್ದೀವಿ ಈಗ. ಫುಲ್ ನಮ್ಮ ಗಾಡಿ ಏನೇ ಮೆಟೀರಿಯಲ್ಸ್ ಬೇಕಿದ್ರು ನಿಮಗೆ JC ರೋಡಿಗೆ ಸಿಗ್ತಾವೆ. ಏನಾದರೂ ಗಾಡಿ ಎಕ್ಸಸರೀಸು ಮತ್ತು ಏನಂತ Rider ಪ್ರೊಟೆಕ್ಷನ್ ಗೇರ್ಸ್ ಆಗಲಿ ಎಲ್ಲ ಟೋಟಲಿ A to Z. ನೀವು ಟೂ ವೀಲರ್ದಲ್ಲ ಕಾರ್ದಲ್ಲ ಎಲ್ಲ A to Z ಗಾಡಿಗಳಿಗೆ ಎಲ್ಲ ಸಾಮಾನುಗಳು ಸಿಗ್ತಾವೆ ಇಲ್ಲಿ JC ರೋಡ್ನಾಗ. JC road ಅದಕ್ಕೆ ಫೇಮಸ್ ಅದ ಇಲ್ಲಿ.
ಸೊ ಗಾಡಿ ರಿಡೀಮ್ ಮಾಡ್ಸಮಂತೇಳಿ ನಿಂತೀವಿ ಇಲ್ಲಿ. ಆಮೇಲೆ ಇಲ್ಲಿ ಯಾರು ಬಂದಾರಂದ್ರೆ ಸಾರಥಿ ಆಫ್ ಕಲ್ಕಿ ಅವ್ರು ಬಂದಾರ. ಸೊ ಇವ್ರು ಹೋಗಿ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿದ್ದೇವೆ, ಇವ್ರು ಎಡಿಟಿಂಗಿಗೆ ಫಿದಾಗಿ ನಾವು.
ಜನ
ಹಾಯ್ ಬ್ರೋ.
ಯಾವಾಗ ನಾಳೆ ಹೊರಡೋದು?
ನಾಳೆ ಎಲ್ಲಿಂದ ಹೋದಲ್ಲಪ್ಪ?
ಇಲ್ಲಿಂದ ಓಣಂ ನಡೀತಾ ಇದೆ. 15ನೇ ತಾರೀಕು. ಸಖತ್ ವೈಬ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಮಗೂ ಬರ, ನಾನು ಆ್ಯಕ್ಚುಲಿ ಹೋಗೋಣ ಅಂತಿದ್ದೆ 16ನೇ ತಾರೀಕು. ಎಲ್ಲ ಎಲ್ಲಿ ಏನೋ ಪ್ಲಾನ್ ಮಾಡೋದು ಏನೋ ಆಗ.
ಸೊ ಈಗ ಮಲ್ಲು ಅಣ್ಣವ್ರ ಗಾಡಿದು ಚೈನ್ ಸ್ಪಾಕೆಟ್ ಹೋಗಿತ್ತಂತ ಸ್ಪಾಕೆಟ್ ಹಾಕಿದ್ರು. ಆಮೇಲೆ ನಾವಿಲ್ಲಿ AMW ಅಂತ ಮೋಟ್ರ್ಸ್ ಅಂತೇಳಿ ಒಂದು ಇದಾವ, ಆ ಗ್ಯಾರೇಜ್ಗೆ ಬಂದೀವಿ. ಸೊ ಮಲ್ಲು ಅಣ್ಣವ್ರು ಇಲ್ಲಿ 3000 ಎಷ್ಟು ಕಟ್ಟಿರಿ?
3250 ರೂಪಾಯಿ ಕೊಟ್ಟು.
3250 ರೂಪಾಯಿ ಕೊಟ್ಟು ಮುಖ ಈ ಥರ ಮಾಡ್ಕೊಂಡು ಕುಂತಾರ. ಸೊ ಆಮೇಲೆ ಇಲ್ಲಿ ಮಲ್ಲು ಅಣ್ಣವ್ರ ಸ್ಟಿಕ್ಕರ್ ಒಂದು ಹಾಕಿವಿ ಇಲ್ಲಿ ಬೆಂಗಳೂರಿನಾಗ ನಮ್ಮದು ಒಂದು ಸ್ಟಿಕ್ಕರ್ ಇಲ್ಲ ಅಂತೇಳಿ. ಸೊ ಗಂಧದ ಗುಡಿ ಬೈಕರ್ಸ್ದು ಏನದ ಅದ್ರ ಬಾಜುನೇ ಹಾಕಿವಿ. ಸರ್ವಿಸ್ ಗಾಡಿ ಹಂಗಾಗ್ರಿ ಚಂದಾಗ್ರ?
ಗಾಡಿ ಚಲೋ ಆಗ್ಯದ, ರೊಕ್ಕ ಹೋಗಿ 3250 ರೂಪಾಯಿ.
ರೊಕ್ಕ ಹೋದ್ರಲ್ಲ ಗಾಡಿ ಚಂದಾಗಿದಿಲ್ಲ,
ನಾ ಊಟ ಮಾಡ ಬಿಡ್ತೀನಿ 4 ದಿನ, ಬಟ್ ಗಾಡಿ ಮತ್ತೆ ಮೊದಲು ಮಾಡಿಸ್ತೀನಿ. ಯಾಕಂದ್ರೆ ಅದೇ ಒಯ್ಯೋದು ವಾಪಸ್ ಊರಿಗೆ ನಮಗೆ.
ಅದೇ ಅದಕ್ಕೆ ಹೇಳತ್ತೆ.
ಅದು ಇದು ಮಾಡೋದು ಎಲ್ಲ ಆನ್ ಮಾಡ್ತೀನಿ.
ಸೊ ನಮ್ಮ ಗಾಡಿಗೂ ಒಂದು ಜರ ಚೈನ್ದು ಸಪ್ಪಳ ಹೊಂಟಿತ್ತು, ಹಂಗಾಗಿ ಅದಕ್ಕೂ ಚೈನ್ ಲೂಬ, ಆಮೇಲೆ ಚೈನ್ ಒಂದು ಜರ ಲೂಸ್ ಇಡ್ಬೇಕಂತ ಇದಕ್ಕೆ ಟೈಟ್ ಇತ್ತಂತ ಅದನ್ನು ಮಾಡಿ ಕೇಸಿಂದ ಚೈನ್ ಲೂಬ್ ಮಾಡತ್ತಾರ. ಇವತ್ತು ಆಲ್ಮೋಸ್ಟ್ ಆಲ್ ಎಲ್ಲರ ಗಾಡಿ ಇವತ್ತು ಪ್ರಾಬ್ಲಮೇ ಆಗ್ಯಾವ. ಮಲ್ಲು ಅಣ್ಣವ್ರದ್ದು ಒಂದು ಚೈನ್ ಸ್ಪಾಕೆಟು, ಇವ್ರದ್ದು ಇದು ಕೇಬಲ್, ಮೀಟ್ರ್ ಕೇಬಲು, ನಮ್ಮ ರವಿದು ಡಿಸ್ಪ್ಲೇ ಮೀಟ್ರ್ ಏನಂತಾರೆ ಸ್ಪೀಡೋಮೀಟ್ರ್ ಬಂದಾಗ್ಯದ. ಟೋಟಲ್ ಹೊಸ ಗ್ಯಾರೇಜ್ ಬಂದ ತಕ ಹೊಸ ಕೆಲಸಗಳು ಅಲ್ಲತ್ತ ಇಲ್ಲಿ.
ಸಮಾಚಾರ ನಿಮ್ದೇ ಫುಲ್ ಅಗ್ದಿ ಸ್ಮಾರ್ಟ್ ಆಗಿರೋ ಕಣ ಕಾಣತ್ತೀರಿ.
ಸೊ ನಂಬಲ್ಲಿ ಇನ್ನೊಬ್ಬರು ಮೋಟೋ ವ್ಲಾಗರ್ ಬಂದರು, ಶ್ರೀಹರಿ ಸಿಕ್ಕಿ ಅಂತೇಳಿ.
ಇಲ್ಲಪ್ಪ, ಆಯ್ ಆರಾಮ.
ಹಾಯ್ ಅಣ್ಣ, ಆರಾಮಣ್ಣ?
ಫುಲ್ ಕಟಿಂಗ್ ಗಿಟಿಂಗ್ ಮಾಡ್ಕೊಂಡು ಪೂರಾ ಯಾರು
ತುಂಬಾ ದಿವಸ ಆಗಿತ್ತು, ಮಾಡ್ಸಿರ್ಲಿಲ್ಲ.
ಆ ಫುಟ್ಬಾಲ್ ಯಾರು ಅಲ್ರಿ?
ಕಲ್ಕಿ ಇಲ್ವಾ?
ಹೋದ್ರಣ್ಣ ಅವರು.
ಯಾವಾಗ?
ಹೋದ್ರು ಅವ್ರೆಲ್ಲ ಹೋಗ್ಬರ್ಬೇಕಂತ.
ಹೌದಾ, ಆಯ್ತಾ ಗಾಡಿ ರೆಡಿ ಆಯ್ತಾ?
ಏನಾಗಿತ್ತು? ಪ್ಯಾಕೆಟ್ ಹೋಗಿತ್ತು.
ಟೈರು.
ಹಾಂ, ಟೈರ್ ಪ್ಯಾಕೆಟು ಟೈರ್ ಒಂದು ಎಲ್ಲ ಹಾಕೊಂಡು
ಸ್ವೀಟ್ ಆಯ್ತು.
ಎಲ್ಲ ಅಪೋಲೋ
ಅಪೋಲೋ ಅಪೋಲೋ.
ಅದೆಲ್ಲೋ ಮಿಸ್. ನಾವೆಲ್ಲ 3000 ಕೊಟ್ಟು ಕಲ್ತಿ ಎಲ್ಲೋ ಬೇರೆ.
ಸೊ ಡ್ಯೂಕ್ ಗಿರಿ ಅವ್ರು ಬರಲಿಲ್ಲ. ನಮ್ಮ ಶ್ರೀಹರಿ ಸಿಕೆ ಅಣ್ಣ ಮತ್ತು ಸಾರಥಿ ಆಫ್ ಕಲ್ಕಿ ಅಣ್ಣವ್ರು ಬಂದಿದ್ರು. ಶ್ರೀಹರಿ ಅಣ್ಣವ್ರು ಏನು ಅವ್ರ ರೈಡ್ನಾಗ ಜಾಲಿ ಜಾಲಿ ಅಂತ ಹೇಳ್ತಿರ್ತಾರೆ, ಸೇಮ್ ಟು ಸೇಮ್ ಹಂಗೆ ಜಾಲಿನೇ ಅವ್ರು ಮನುಷ್ಯರು. ಇನ್ನೊಂದು ಏನಂತಂದ್ರೆ ನಾವು ಒಂದು ಈಗೀಗಿನ youtube ನಾಗ ಸ್ಟಾರ್ಟ್ ಮಾಡಿರ್ತೀವಿ, ನಮ್ಮಂಥವ್ರಿಗೆ ಸೊ ಸಪೋರ್ಟ್ ಮಾಡೋದು ಒಂದು ಇದು ಚಂದದ ನೇಚರ್ ಅದೊಂದು ಇವ್ರದ್ದು, ಅದು ಇಷ್ಟ ಆಯ್ತು ನನಗೆ. ಫುಲ್ ಒಂದು ಒಂದೂವರೆ ತಾಸು ಮಾತಾಡ್ಕೊಂಡು ಇಲ್ಲೇ ನಿಂತಿದ್ರು ನಮ್ಮ ಸಂಗಟೆ ಪಾಪ. ಭಾಳ ಸರಿ ಬರೀ ಮಾತಾಡ್ತಿದ್ದೆವು, ಮೆಸೇಜ್ನಾಗ ಮಾತಾಡ್ತಿದ್ದೆವು ಆ್ಯಕ್ಚುಲಿ. ಇವತ್ತು ಎದುರು ಸಿಕ್ಕು ಹಿಂಗೆ ಮಾತಾಡೋದ್ರಾಗ ಒಂದು ಜರ ಖುಷಿ ಜಾಸ್ತಿನೇ ಆಗ್ತದೆ ಅಂತ ತಿಳ್ಕೊರಿ.
ಖಂಡಿತ ಹುಷಾರ, ಸೇಫ್ ರೈಡ್ ಮಾಡಿ. ಖಂಡಿತ
Bye bye bye.
ಹುಷಾರಾಗಿ ಕೊಟ್ಟು ಬನ್ನಿ, ಆರಾಮಾಗಿ ಎಂಜಾಯ್ ಮಾಡಿ Kerala.
Okay bye, thank you. Okay ಅಣ್ಣ, ಬರೋಣ ಕಲಬುರ್ಗಿಗೆ.
ಓಕೆ,
ಯಾವಾಗ ಬರ್ತೀರ? ನಾನು ಮೆಸೇಜ್ ಹಾಕಿನೇ ನಾ ಒಂದು 6 ತಿಂಗಳ ಮೇಲೆ ಆಯಿತು.
ಇಲ್ಲ ಬರ್ತೀವಿ, ಪರವಾಗಿಲ್ಲ.
ಓಕೆ ಬಾಯ್, ಬರಲಿ ಬಾಯ್.
ಹಾಂ, ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್ ಬಾಯ್. ಸೊ ಈಗ ಹೋಗ್ಲತ್ತೀವಿ ಇಲ್ಲಿಂದ ಸೀದಾ Rider ಸರೇನಾ. ಭಾಳ ಖುಷಿ ಆಯಿತು ಇಬ್ರಿಗೆ ಒಂದೇ ಕಡೆ ನೋಡಿ. ಆಮೇಲೆ ಡಿವ್ಗಿರಿ ಅಣ್ಣವ್ರೊಬ್ರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ, ಏನೋ ಆರಾಮಿಲ್ಲ ಅಂತ. ಸೊ ಮನ್ಯಾಗ ಅವ್ರೊಬ್ರು ಬಂದ್ರೆ ಫುಲ್ ಫ್ರೇಮ್ ಇರ್ತಿತ್ತು ಗಂಧದ ಗುಡಿ ಬೈಕರ್ಸ್ದು. ಸೊ ಭಾಳ ರೈಡ್ಗಳು ಅದು ಏನಂತಾರ ಅವ್ರ ವ್ಲಾಗ್ಸ್ನಾಗ ಒಂದು ಅವ್ರ ಫ್ರೆಂಡ್ಶಿಪ್ ನೋಡ್ಲಿಕ್ಕೆ ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ಆ ನಮ್ಮನ್ನ ಎಂಜಾಯ್ ಮಾಡ್ತಾರೆ ಅವರು ಅವ್ರ ವ್ಲಾಗ್ನಾಗ. ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರ್ತದೆ ಅಂತೇಳಿ ರೈಡ್ನಾಗ ತೋರಿಸ್ತಾರೆ ಅವ್ರು, ಮಸ್ತ್ ಅನಿಸ್ತದೆ. ಶ್ರೀಹರಿ CK ಅವ್ರದ್ದು ಮತ್ತು ನಮ್ಮ ಸಾರಥಿ ಆಫ್ ಕಲ್ಕಿ ಅವ್ರದ್ದು ಏನು ಇಷ್ಟ ಆಯ್ತಪ್ಪ ಅಂತಂದ್ರೆ, ಒಂದು ಟೈಮ್ ಚಂದ ಕೊಟ್ರು ನಮಗೆ, ಚಂದ ಮಾತಾಡಿದ್ರು. ಸೊ ಅಲ್ಲೆಲ್ಲಿಂದ ಬಂದಿರ್ತೀರಿ ನೀವು, ಮೆಸೇಜ್ ಹಾಕಿ ನಾವು ಮೀಟ್ ಆಗಲಿಲ್ಲ ಅಂದ್ರೆ ಹೆಂಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು ನಮಗೆ ಅವ್ರು. ಹಂಗೆ ಅನ್ಸಿತ್ತು, ಬಂದು ಏನೋ ಒಂದು 2 ನಿಮಿಷ ಮಾತಾಡಿ ಒಂದು ಫೋಟೋ ಕೊಟ್ಟು ಹೋಗ್ತಾರಂತೆ ಅಂದ್ಕೊಂಡಿದ್ದೆ. ಬಟ್ ಹಾರ್ಟ್ಲಿ ಫುಲ್ ಜಾಲಿ ಜಾಲಿನೇ ಅವರು. ಅವ್ರ ರೈಡ್ಗಳು, ಅವರು ಒಂದು ವಿಡಿಯೋಸ್ ಏನು ನೋಡ್ತೀವಲ್ಲ ಅಲ್ಲಿ ಜಾಲಿ ಅಲ್ಲ, ಅವರು ರಿಯಲ್ ಲೈಫ್ನಾಗೂ ಜಾಲಿ ಜಾಲಿನೇ ಅವ್ರ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ಸಾರಥಿ ಆಫ್ ಕಲ್ಕಿ ರಾಜೇಶ್ ಅಣ್ಣ ಮತ್ತು ಶ್ರೀಹರಿ ಅಣ್ಣ ಇಬ್ಬರು ನಮ್ಮ ಗಾಡಿ ಓಡಿಸಿದ್ರು ಇವತ್ತು. ಸೊ ನಂಗೆ ಏನೋ ಏನೋ ನಮ್ಮ ಯಾರು ರೈಡರ್ಸ್ ಸಿಕ್ಕಾಗ, ಯಾರಿಗೇನೋ ಮೀಟ್ ಆಗ್ಲಕ್ಕೆ ಹೋದಾಗ, ಮಲ್ಲಣ್ಣನು ಫಸ್ಟ್ ಟೈಮ್ ಮೀಟ್ ಆಗ್ಲಕ್ಕೆ ಹೋದಾಗ ನಾ ಗಾಡಿ ಕೊಟ್ಟಿದ್ದೀನಿ ನಡ್ಸ್ರೋಣ ಅಂತೇಳಿ. ಸೊ ನಮ್ಮ ಗಾಡಿ ಎಲ್ಲ ರೈಡರ್ಸ್ ನಡ್ಸ್ಲಪ್ಪ ಅಂತೇಳಿ ಅದೊಂದು ಖುಷಿ ಅನ್ನಿಸ್ತು ನನಗೆ. ಹಂಗಾಗಿ ಅವರು ರಾಜೇಶ್ ಅಣ್ಣ ಮತ್ತು ಇವರು ನಮ್ಮ ಶ್ರೀಹರಿ CK ಅಣ್ಣ ಅವ್ರನ್ನು ಗಾಡಿ ನಡೆಸಿದ್ರು ಇವತ್ತು, ಅದೊಂದು ಖುಷಿ ಆಯಿತು. ಸೊ ನಿಮಗೆ ಇಲ್ಲೊಂದು ವಿಡಿಯೋ ಇಲ್ಲಿ ಕ್ಲಿಪ್ ಹಾಕಿರ್ತೀನಿ, ಅದು ವಿಡಿಯೋದು ನಾನು ವ್ಲಾಗ್ ಮಾಡಿಲ್ಲ, ಅದು ಮೊಬೈಲ್ನಾಗೆ ರೆಕಾರ್ಡ್ ಮಾಡ್ದೆ ಹಾಗೆ. Thank you ಅಣ್ಣ ಮೀಟ್ ಆಗಿದ್ದಕ್ಕೆ. ಮೇನ್ ಅಂದ್ರೆ ನಮ್ಮ ಮಲ್ಲಣ್ಣವ್ರಿಗೆ thanks ಹೇಳ್ಬೇಕು, ಅವರೇ ನಮಗೆ ಅವ್ರಿಗೆ ಮೀಟ್ ಮಾಡಿಸಿದ್ದು. ಒಂದು ಫೋನ್ ಹಚ್ಚಿ ಫ್ರೀ ಇದ್ರೆ ಬರ್ರಿ ಅಂತಂದ್ರೆ ಅವ್ರು 1 ಗಂಟೆ 1.5 ಗಂಟೆ ಟೈಮ್ ಕೊಟ್ಟು ಕೇಸಿಂದು ನಮ್ಮ ಸಂಗಟ ಇದ್ದು ಹೋದರು. ಸೊ thank you ಮಲ್ಲಣ್ಣ.
ಸೊ ಈಗ ಹೋಲತ್ತೀವಿ Rider ಸರನಾಗ. ನಮ್ಮ ಜಗನು ಬಂದಾನಂತ. ನಿನ್ನೆ ಅವ ಸ್ವಲ್ಪ ಏನೋ ಕೆಲಸ ಬಂತು, ರಿಟರ್ನ್ ಹೋಗಿದ್ದು ನಾವು. ಮತ್ತು ಬಳ್ಳಾರಿಲಿಂತ ಜಾಯ್ನ್ ಆಗಿನು, ಬಟ್ ಮುಂದೆ ಬಂದ ಕೇಸಿಂದ ಮತ್ತೆ ರಿಟರ್ನ್ ಹೋಗಿದ್ದು ನಾವು. ಸೊ ಈಗ ಬಂದ ಕೇಸಿಂದ ಅಲ್ಲಿ Rider ಸರೇನಾದ ಕುಂತಾನಂತ. ಅಲ್ಲಿ ಹೋಗಿ ನಮ್ಮ ಈಗ ಅದೇನು ಆಫರ್ ನಡೆದದಲ್ಲ, ಅಲ್ಲಿ ಒಂದು ಸ್ವಲ್ಪ ಪರ್ಚೇಸ್ ಮಾಡೋದದ. ಪರ್ಚೇಸ್ ಮಾಡಿ ನಾನು ಶೂ ತೊಗೋಬೇಕಲ್ಲತ್ತೀನಿ, ಬೂಟ್ಸ್ಗಳು. ಆಮೇಲೆ ಒಂದು ಟಾಪ್ ಬಾಕ್ಸ್ ಹಾಕ್ಬೇಕಲ್ಲತ್ತೀನಿ. ನೋಡಮ್ರಿ ಹೆಂಗಾತದ. ನಮ್ಮ ಒಂದು ಬಜೆಟಿಗೆ ಕರೆಕ್ಟ್ ಅನ್ಸಿತಪ್ಪ ಅಂದ್ರೆ ತೊಗೋದು, ಇಲ್ಲಪ್ಪ ಅಂತಂದರೆ ಅವೇ ಬ್ಯಾಗ್ ಮೇಲೆ ನಡ್ಸೋದು ಜಿಂದಗಿ. ಅಬ್ಬಾಬಾಬು ಇಕ್ಕತಿದ್ದೆ ನಾವಿನಿಗೆ ಈಗ ಏಕ್ದಮ್ ಬ್ರೇಕ್ ಹೊಡ್ದನ್ ಮಗ ಅವ. ನಾನು ಏಕ್ದಮ್ ಬ್ರೇಕ್ ಹೊಡೆದಿನಿ, ಹಿಂದಿಂದ ಟೈರೇ ಸ್ಲಿಪ್ ಆಯಿತು. ಹೊಸ ಟೈರ್ ಇದ್ರೂ ಸ್ಲಿಪ್ ಆಗ್ತಾವೆ, ಏನು ಹೇಳ್ಬೇಕು. ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಸೀದಾ Rider ಸರಿಯಾನಾಗ ಹೋಗಿ ಸಿಗ್ತೀನಿ ನಿಮ್ಗೆ. ಬರ್ರಿ ಹೋಗಮಂತ.
A few moments later.
ಈಗ ನಮ್ಮ ಗಾಡಿಗೆ ಟಾಪ್ ಬಾಕ್ಸ್ ಕೊಡ್ಸತ್ತೀವಿ. ಸೊ ಇದೇ ಬೆಸ್ಟ್ ಟಾಪ್ ಬಾಕ್ಸ್ ತೊಗೊಂಡಿನಿ ನಾನು. ಇದು ಕೂಡಿಸ್ತಾರೆ ಈಗ. ಇದು ABS ಅಂದರೆ ಪ್ಲಾಸ್ಟಿಕ್ದು ಇದು, ಅಂದ್ರೆ ಹಾರ್ಡ್ ಇರ್ತದ, ಬಟ್ ಪ್ಲಾಸ್ಟಿಕ್ ಇರ್ತದ. ಮಲ್ಲೋಣವ್ರದ್ದು ಅಲ್ಯೂಮಿನಿಯಮ್ದು ಅದ, ನಮ್ದು ABS ಪ್ಲಾಸ್ಟಿಕ್ದು ಇದು. ಸೊ ನಮ್ಮ ಟಾಪ್ ಬಾಕ್ಸ್ ಫಿಟ್ ಮಾಡಿಸ್ಲಾಕ ಸತೀಶ್ ಅಣ್ಣವ್ರು ಬಂದಾರ, ಗೋಲ್ಡನ್ ಥ್ರೋಟಲ್. ಸೊ ಎಲ್ಲ ನಮ್ಮದು ಡಿಸ್ಕೌಂಟು ಆಮೇಲೆ ಆಫರು ಎಲ್ಲ ಅವರೇ ಅಪ್ಲೈ ಮಾಡಿಸ್ಕೊಟ್ರ ನಮ್ಮ ಟಾಪ್ ಬಾಕ್ಸಿಗೆ. ಆಮೇಲೆ ನಾವು ಏನೇನು ಪರ್ಚೇಸ್ ಮಾಡಿ ಎಲ್ಲದಕ್ಕೂ ಡಿಸ್ಕೌಂಟ್ ಹಾಕ್ಸ್ಕೊಟ್ರು ಅವರು. ಸೊ ಇದಕ್ಕೆ ಕಾರಣ ಕರ್ತರು ಎಲ್ಲ ಇವರೇ. ಇವ್ರಲಿಂದ ನಾವು ಇಟ್ಟೆಲ್ಲ ಫಿಟ್ಟಿಂಗ್ಸ ಇಷ್ಟು ಮಂದಿಗೆಲ್ಲ ಭೇಟಿ ಎಲ್ಲಕ್ಕಾಯ್ತು. ಇವ್ರೊಂಥರ ಕನಸುಗಾರ ರವಿಚಂದ್ರ ಇದ್ದಂಗೆ, ಎಲ್ಲ ಮಾಡಿ ಏನು ಮಾಡಿಲ್ಲ ಅನ್ನೋರಪ್ಲೆ ಇರ್ತಾರೆ.
ಹಂಗೇನು ಮಾಡಿಲ್ಲ ನಾವು.
ಮಧ್ಯಾಹ್ನ ಊಟ ಮಾಡಿಸಿಲ್ಲ, ಮುಂಜಾನೆ ಹಿಡಿದು ನಾಷ್ಟ ಮೇಲೆ ಸತ್ತೀವಿ.
ನಾವು ಬಂದಾಗ ಕೆಲಸ ಇಂಪಾರ್ಟೆಂಟ್ ನಮಗ.
ಅದು ನಿಮ್ಮ ಕೆಲಸ ಮಾತ್ರ ಬ್ರದರ್.
ಅದ್ಯಾಕೆ ಉಲ್ಟಾ ಕಾಣ್ತಾ ನಮ್ಮಲ್ಲಿ?
ಸೊ ಟಾಪ್ ಬಾಕ್ಸ್ ಫಿಟ್ ಆಯ್ತು ನಮ್ಮ ಗಾಡಿಗೆ, ಹಿಂಗೆ ಕಾಣಿಸ್ತದ ಗಾಡಿ ಲುಕ್. ಸೊ ಇದಕ್ಕೆ ಬ್ಯಾಕ್ ರೆಸ್ಟ್ನು ಕೊಟ್ಟಿರ್ತಾರೆ ಸಂಗಟ ಒಂದು ಪಿಲಿಯನ್ ರೈಡ್ರಿಗೆ ಬೆನ್ನಿಗೆ ಮೆತ್ತಗಿರ್ಬೇಕಂತೇಳಿ.
ನಮ್ದು ಮೆತ್ತ ಕೊಡ್ತಾರ.
ಸೊ ಸರಿ, ಆಮೇಲೆ ಆ ಸ್ಟಿಕ್ಕರ್ ಕೊಟ್ಟರೆ ಒಂದೆರಡು ರಿಫ್ಲೆಕ್ಟರ್ ಸ್ಟಿಕ್ಕರ್ಗಳು. ಸ್ವಲ್ಪ ಸರಿ ಎಂದಲಿಂತ ಹಿಂಗೆ ಕಾಣಿಸ್ತದ ನಮ್ಮ ಗಾಡಿ. ಸೊ ಈಗ ನಮ್ಮ ಗಾಡಿಗೆ ಟಾಪ್ ಬಾಕ್ಸ್ ಅದು ಫಿಟ್ ಮಾಡಿಕೊಂಡು ರೂಮ್ ಕಡೆಗೆ ಹೊಂಟೀವಿ. ಸೊ ಇವತ್ತಿನ ವ್ಲಾಗ್ನಾಗಂತೂ ಒಂದು 3 ಜನ ವ್ಲಾಗರ್ಗಳು ಸಿಕ್ಕರು, ಮೋಟೋ ವ್ಲಾಗರು. ಭಾಳ ಖುಷಿ ಆಯಿತು. ಫಸ್ಟ್ ಅಂದ್ರೆ ಅದೇ ಮಾತು, ನಮ್ಮ ಸಾರಥಿ ಆಫ್ ಕಲ್ಕಿ, ಆಮೇಲೆ ಶ್ರೀಹರಿ CK ಅವರು, ಆಮೇಲೆ ಗೋಲ್ಡನ್ ಥ್ರೋಟಲ್ ಸತೀಶ್ ಅಣ್ಣ. ನಮ್ಗೆ ಟಾಪ್ ಬಾಕ್ಸ್ ಹಾಕ್ಸಿ ಎಲ್ಲ ಒಂದು ಮಸ್ತ್ ಡಿಸ್ಕೌಂಟ್ ಮಾಡಿಸಿ ಎಲ್ಲ ಹಾಕ್ಸ್ಕೊಟ್ರು. ಅದಕ್ಕೆ thanks ರೀ ಸತೀಶ್ ಅಣ್ಣ.
ಸೊ ಈಗ ಊಟಕ್ಕೆ ಬಂದೀವಿ, ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಕೇಸಿಂದ ಬೆಂಗ್ಳೂರಿಗೆ ಬಂದೀವಿ.
ಹಿಟ್ಟಿನ ಪಲ್ಯ ಏನ್ರಿ?
ಏನರ ವೆರೈಟಿ ತಿನ್ನಮಂತಂದ್ರೆ ನಮ್ಮ ಮಲ್ವಾಣ ಮತ್ತು ಅದೇ ಜೋಳದ ರೊಟ್ಟಿಗೆ ಕರ್ಕೊಂಬಂದಾರ.
ಏ ಅದೇ ದಿನ ಅದೇ ಒಂದು ಬೇಸರ.
ಇಟೇ ಇಲ್ಲಿ ಏನಂತಾರ ಬಾಳೆ ಎಲೆ ಮೇಲೆ ಊಟ ಕೊಡ್ಲತ್ತಾರ. ನಾವು ಗಂಗಳದಾಗ ಉಣ್ತೀವಿ ಮನ್ಯಾಗ. ಮನ್ಯಾಗ ಚಂದ ರೊಟ್ಟಿ ಮಾಡ್ತಾರಂತ, ಹಂಗಾಗಿ ಚಂದ ತಲತ್ತ ಇಲ್ಲಿ ಹೋಟೆಲ್ದಾಗ ಕರ್ಕೊಂಬಂದು ಉಳ್ಳತ್ತಾರ. ಸೊ ಇಲ್ಲೊಂದು ಜರ ವೆರೈಟಿದಾಗ ಹಾಕ್ಲತ್ತಾರ ನಮ್ಮ ಉತ್ತರ ಕರ್ನಾಟಕ ಊಟನೇ ಬಾಳೆ ಎಲೆದಾಗ.
ಸ್ವೀಟ್ ಮಾಡ್ದಂಗೆ ಮಾಡ್ಯಾರ ನೋಡ್ರಿ ಇದು. ಏನು ಬದ್ನಿಕಾಯಿ ಏನ್ರಿ ಇದು? ಬದ್ನಿಕಾಯಿ ಕಾಳು ಪಲ್ಯ ಅದು ಏನ್ರಿ? ಓ, ಅದು ಹೆಸರು ಕಾಳು.
ಇದು ಕಾಳು ಪಲ್ಯ, ಇದು ಬದ್ನಿಕಾಯಿ ಪಲ್ಯ, ಇದು ಮುಟ್ಗಿ ಪಲ್ಯ.
ಕಾಳ ಸ್ವಲ್ಪ ಬದ್ನಿಕಾಯಿ ಕಮ್ಮಿ ಹಾಕ್ತಾರೆ ನಮಗೆ. ಅದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ, ಇದು ಒಂದು ಸ್ವಲ್ಪ
ಇಲ್ಲಿ ಈಸ್ ಮಂದಿ ಇದ್ದೀವಿ, ಯಾರೋ ಒಬ್ಬರು ಮಿಸ್ಸಿಂಗ್ ಅನ್ಸ್ಲತ್ತಿರ್ಬೇಕ, ಅವ್ರು ಇಲ್ಲ ಈಗ ಅವ್ರು ಉಂಡು ಕೇಸಿಂದ ಬಂದು ಕುಂತಾರ.
ರೊಟ್ಟಿ.